ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಹಿರೇಬೆಣಕಲ್ಗೆ ಪ್ರಥಮ ಸ್ಥಾನ. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಏಳು ಅದ್ಭುತಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿರುವ ಪ್ರಕಾರ ಹಿರೇಬೆಣಕಲ್ ಪ್ರಥಮ ಸ್ಥಾನ ಎಂದು ಘೋಷಣೆಯಾಗಿದೆ. ಇದನ್ನು 800 ಕ್ರಿಸ್ತಪೂರ್ವದಿಂದ 200 ಕ್ರಿಸ್ತಪೂರ್ವ ಅವಧಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಭಾರತದ ಕೆಲವೇ ಬೃಹತ್ ಶಿಲಾತಾಣಗಳಲ್ಲಿ ಹಿರೇಬೆಣಕಲ್ ಕೂಡ ಒಂದು. ಈ ತಾಣವು ಕೊಪ್ಪಳ ಜಿಲ್ಲೆಯಲ್ಲಿದ್ದು, ಗಂಗಾವತಿ ನಗರದಿಂದ ಸುಮಾರು 10 ಕಿಲೋಮೀಟರ್ ಪಶ್ಚಿಮಕ್ಕೆ, ಹೊಸಪೇಟೆಯಿಂದ ಸುಮಾರು 35 ಕಿಲೋಮೀಟರ್ ಉತ್ತರಕ್ಕೆ ಮತ್ತು ಕೊಪ್ಪಳ ನಗರದಿಂದ 43 ಕಿಲೋಮೀಟರ್ ದೂರ ಇದೆ. ಇಲ್ಲಿ ಸುಮಾರು 400 ಬೃಹತ್ ಶಿಲಾಗೋರಿಯ ಸ್ಮಾರಕಗಳನ್ನು ನಾವು ನೋಡಬಹುದಾಗಿದೆ. ಇವುಗಳನ್ನು ಅಂದಾಜಿನ ಪ್ರಕಾರ ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ನಡುವಿನ ಪರಿವರ್ತನೆಯ ಕಾಲ ಎಂದು ತಿಳಿಯಬಹುದು. ಸ್ಥಳೀಯವಾಗಿ ಈ ಜಾಗವನ್ನು ಏಳು ಬೆಟ್ಟಗಳು ಎಂದೇ ಕರೆಯಲಾಗುತ್ತದೆ. ಈ ತರಹ ತಾಣವಿರುವ ಗುಡ್ಡಕ್ಕೆ ಸಾಮಾನ್ಯವಾಗಿ ಮೋರಿಯಾರ್ ಗುಡ್ಡ ಎಂದು ಹೇಳಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಸುಮಾರು 2000 ಬೃಹತ್ ಶಿಲಾತಾಣಗಳಿದ್ದು, ಅದರಲ್ಲಿ ಕರ್ನಾಟಕದಲ್ಲೇ ಹೆಚ್ಚು ಕಂಡುಬರುತ್ತವೆ. ಅದರ ಪೈಕಿ ಹಿರೇಬೆಣಕಲ್ ಅತಿ ದೊಡ್ಡ ಸ್ಮಶಾನ.